ಬರುವಾಗ ನೀವು ನಾವು ಕೂಡ ಏನೂ ತಂದಿಲ್ಲ, ತಾವು ಕೂಡ ಏನೂ ತಂದಿಲ್ಲ. ಆದ್ರೆ ಹೋಗುವಾಗ ನಾವು ಏನು ಒಯ್ತೀವಿ ಅಂದ್ರೆ, ಒಂದನೇದ್ದು ಅನ್ನದಾಸೋಹದ ಪ್ರಸಾದದ ಶಕ್ತಿ ಒಂದು ಒಯ್ದ್ರೆ ಜ್ಞಾನ ದಾಸೋಹದ ಚೈತನ್ಯವನ್ನು ನಾವು ಮನೆಗೆ ಒಯ್ಯಕತ್ತೀವಿ. ಇದು ದೊಡ್ಡದಾಗಿರುವಂಥ ಮಹತ್ವ. ಅದಕ್ಕೆ ಪ್ರವಚನ ಕೇಳಬೇಕಂತ. ಯಾಕೆ ಹಿರಿಯರು ಇಷ್ಟೆಲ್ಲ ನಮಗೆ ಪ್ರವಚನವನ್ನು ಇಷ್ಟೆಲ್ಲ ವೈಭವದ ಮೂಲಕ ಯಾಕೆ ಇದನ್ನು ನಿರ್ಮಾಣ ಮಾಡಿದ್ರು ವಿಚಾರ ಮಾಡ್ರಿ ಪುಣ್ಯಾತ್ಮರೇ. ಸಣ್ಣ ಎರಡೇ ಮಾತಲ್ಲಿ ಅನುಭವಿಗಳು ಹೇಳ್ತಾರೆ, ದೇವರಿಗೆ ನಾವು ನೀಡುವ ನೈವೇದ್ಯ ಅದು ಕೇವಲ ಕ್ಷಣಿಕ ಅಂತ ಹೇಳ್ತಾರೆ. ಈಗ ಜಾತ್ರಾ ಮಹೋತ್ಸವ ಇದ್ದಾಗಲಿ, ಏನೋ ಹಬ್ಬ ಹರಿದಿನ ಅಮಾಸಿ ಹುಣ್ಣಿಮೆ ಏನೋ ಇದ್ದಾಗ ನಾವು ದೇವರಿಗೆ ಎಡೆ ಮಾಡ್ತೀವಿ. ಹಾಗಾದ್ರೆ ಅದು ಪೂರ್ಣವಾಗಿ ನೈವೇದ್ಯ ಆಗಿರ್ಲಿಕ್ಕೆ ಸಾಧ್ಯ ಅದೇನೋ ಅಂತ ವಿಚಾರ ಮಾಡ್ರಿ. ಯಾವುದೋ ಒಂದು ಸಣ್ಣ ಮಗು ಆಡ್ಕೊಂತ ಬಂದು ಅಲ್ಲೇನೋ ಬ್ಯಾಳೆಗೆ ಹಾಕಿ ಹೂರ್ಣ ಮಾಡಿದ್ರಿ ಅಂದ್ರೆ ಅದನ್ನು ಬಾಯಾಗ ಹಾಕ್ಕೊಂಡ, ಅಥವಾ ಹಪ್ಪಳ ಸಂಡಿಗೆ ಮಾಡಿರ್ತಾರೆ ಅದನ್ನು ಬಾಯಾಗ ಹಾಕ್ಕೊಂಡ ಸಾರಿನ ರುಚಿ ನೋಡಬೇಕು ಅಂತ ಎಲ್ಲರೂ ಮಡಿಲೆ ಮಾಡ್ತಿರ್ತಾರೆ ಖರೆ. ಆದ್ರೂ ಏನೋ ಒಮ್ಮೊಮ್ಮೆ ಮನಸ್ಸು ತಡೆಯಲ್ಲ, ಉಪ್ಪು ಖಾರ ಏನಾರು ಕಡಿಮೆ ಆಗೈತೆ ಅಂತ ತೊಗೊಂಡಾರ ಹಿಂಗೆ ಹಾಕ್ಕೊಂಡು ನೋಡೇ ಬಿಡ್ತೀವಿ ರುಚಿನ. ಹಂಗಾರೆ ಪೂರ್ಣ ಆಗುವಂಥ ಫಲ, ಪೂರ್ಣ ಫಲ, ಪೂರ್ಣ ನೈವೇದ್ಯ ಯಾವುದು ಅಂತಂದ್ರೆ ಯಾವುದದ ಹೇಳ್ರಿ? ಪೂರ್ಣ ಫಲ ನೈವೇದ್ಯ ಯಾವುದದ ಹೇಳ್ರಿ? ಯಾವುದು ಅಂತ ವಿಚಾರ ಮಾಡಿದಾಗ ಪೂರ್ಣ ಫಲ ಅನಿಸ್ಕೊಂಡಿದ್ದು ಒಂದೇ, ಅದು ತೆಂಗಿನಕಾಯಿ. ಅದಕ್ಕೆ ನಮ್ಮ ಹಿರಿಯರು ಏನು ಮಾಡ್ತಾರೆ, ಎಡೆ ಮಾಡೋಕ್ಕಿಂತ ಮೊದಲು ಕಾಯಿ ಒಡೆದು ಆಮೇಲೆ ಅದನ್ನು ನೈವೇದ್ಯ ಮಾಡ್ತಾರೆ. ಯಾಕಂದರೆ ಅದು ಅಂತರಗಂಗೆಯನ್ನು ಹೊತ್ತು ಅಲ್ಲಿ ಅದರಲ್ಲಿ ಯಾವುದು ಕೂಡ ಕಲ್ಮಶಗಳಿಲ್ಲದೇ ಅದು ಪೂರ್ಣ ಫಲವಾಗಿ ನೈವೇದ್ಯ ಆಗತ್ತೆ. ಯಾಕೆ ಅದನ್ನು ಕಾಯಿ ಸುದ್ದಿ ಇಲ್ಲಿ ತಂದೆ ಅಂತಂದ್ರೆ, ಅಲ್ಲಿ ಕಾಯಿ ಅದು ದೇವರಿಗೆ ನೈವೇದ್ಯ ಆಗಬೇಕು, ಇಲ್ಲಿ ದೇಹ ಅನ್ನುವಂಥ ಕಾಯ ಪರಮಾತ್ಮನಿಗೆ ಸಮರ್ಪಣೆ ಆಗಬೇಕು ಅನ್ನುವಂಥ ಉದ್ದೇಶ. ಎಂಥ ಮಹತ್ವದ ನೋಡ್ರಿ. ಆ ಕಾಯಿಗೆ ಮತ್ತು ಈ ಕಾಯಕ್ಕೆ ಭಾಳ ಹೋಲಿಕೆ ಮಾಡಿ ಹೇಳ್ತಾರೆ, ಎರಡೂ ಕೂಡ ಒಂದೇ ಅದಾವು. ಕಾಯಿ ಮೇಲೆ, ಆ ತೆಂಗಿನ ಕಾಯಿ ಮೇಲೆ ಏನು ಜುಬ್ರ ನೋಡ್ರಿ, ಮನುಷ್ಯನ ಕೂದ್ಲಿದ್ದಂಗನ ಅದಾವು, ಹೌದಾ? ಅದ್ರೊಳಗೆ ಮತ್ತೆ ಒಂದು ತೆಂಗಿನ ಚಿಪ್ಪು ಎಲುಬುಗಳು, ಅದ್ರೊಳಗೆ ಮತ್ತೆ ಕೊಬ್ಬರಿ ಅಂತ ಬರ್ತದೆ, ಮತ್ತು ಅದ್ರೊಳಗೆ ಚಲೋ ಜಲ ಅಂತ ಬರ್ತದೆ. ಕಾಯಿ ಹೊಡಿಬೇಕಾದ್ರೆ ಅದು ಚಲೋ ಇತ್ತು ಅಂದ್ರೆ ನಾವು ಉಂಡು ಅದನ್ನ ಏನು ಮಾಡ್ತೀವಿ, ಚಲೋ ಐತೆ ಅಂತ ಮತ್ತೆ ಮುಂದಿನ ಪ್ರಸಾದಕ್ಕೆ ನಾವು ಬಳಸ್ತೀವಿ, ಮುಂದಿನ ಅಡುಗೆಗೆ ನಾವು ಬಳಸ್ತೀವಿ ಅದನ್ನು ಚಲೋ ಕಾಯಿ. ಅದ ಅದು ಕೆಟ್ಟಿತ್ತು ಅಂದ್ರೆ ಏನು ಮಾಡ್ತೀವಿ ಅದನ್ನು ಹೇಳ್ರಿ? ಕೆಟ್ಟಿತ್ತಂದ್ರೆ ಏನು ಮಾಡ್ತೀವಿ? ಕಾಯಿ ಕೆಟ್ಟೈತಿ ಬೇಡ ಅಂತ ಇದನ್ನು ಒಗೆದು ಬಿಡ್ತೇವೆ ನಾವು, ವ್ಯರ್ಥದ ಅಂತ ಒಗೆದು ಬಿಡ್ತೀವಲ್ಲ. ಹಂಗೆ ಅನುಭವಿಗಳು ಹೇಳ್ತಾರೆ, ಕಾಯಿ ಚಲೋ ಇತ್ತು ಅಂದ್ರೆ ಪರಮಾತ್ಮನಿಗೆ ಅರ್ಪಿತ ಆಗತ್ತಪ್ಪ, ಅದು ಚಲೋ ಐತಿ ಅಂತ ಗೊತ್ತಾಗ್ಬೇಕಂದ್ರೆ ಕಾಯಿ ಒಳಗೆ ಚಲೋ ಕೊಬ್ಬರಿ ಇರಬೇಕು, ಮನುಷ್ಯನೊಳಗೆ ಕಬರ್ ಇರಬೇಕು, ಅಂದಾಗ ಅದು ಚಲೋ ಆಗ್ತದ ಅಂತ ಹೇಳ್ತಾರೆ ನೋಡ್ರಿ.
ಉತ್ತಮವಾಗಿರುವನ್ನ ಆಯ್ಕೆ ಮಾಡಿಕೊಳ್ಳುವಂಥ ಶಕ್ತಿ ನಮ್ಮೊಳಗಿರಬೇಕು ಅಂತ. ಅದಕ್ಕೆ ಅಂತಹ ಒಂದು ಉತ್ತಮವಾಗಿರುವಂಥ ಆಯ್ಕೆಯನ್ನು ಮಾಡಿಕೊಳ್ಳುವಂಥ ಒಂದು ಉತ್ತಮವಾಗಿರುವಂಥ ಸಂದರ್ಭವನ್ನು ಇವತ್ತು ಹೊಳೆಆಲೂರು ಮಹಾನಗರದಲ್ಲಿ ನಿಮಗೆ ಬಹಳಷ್ಟು ಸಿಕ್ಕಿರುವಂಥದ್ದು ನೀವೇ ಪುಣ್ಯಾತ್ಮರು ಅಂತ ಹೇಳಲಿಕ್ಕೆ ಬಹಳ ಸಂತೋಷ ಆಗ್ತದೆ. ಇಷ್ಟು ಚಳಿ ಒಳಗೆ ಇಲ್ಲೇ ಮಕ್ಕಳು ಹೊಳೆ ಮತ್ತಿಟ್ಟ ತಂಪು ಜಾಸ್ತಿ, ಹೌದಾ? ಅಂಥ ಒಂದು ಇದ್ರೊಳಗೂ ಕೂಡ ಇಲ್ಲಿ ಬಂದು ಕುಳ್ತೀರಿ ಅಂತಂದ್ರೆ ನಿಜವಾಗಿ ನಮಗೆ ಅನಿಸ್ತದೆ. ಹೆಂಗಾಗ್ತದೆ ಅಂದ್ರೆ ಪೂಜ್ಯರು ಹೇಳಿದ್ರೆ ಆಗಲ್ಲೇ ಏನು ಅಂದ್ರೆ ಒಂದೀಟು ಸಮಯಕ್ಕೆ ಜಲ್ದಿನ ಬರ್ರಿ ಜಲ್ದಿನ ಬರ್ರಿ, ನಾವು ಸರಿಯಾದ ಸಮಯಕ್ಕೆ ಪ್ರಾರಂಭ ಮಾಡಿ ಮುಗಿಸ್ಬಿಡ್ತೀವಿ ಅಂತ ಯಾವ ಅಭಿನವ ಶ್ರೀಗಳು ಹೇಳಿದರು. ಬಹುಶಃ ನಿಮಗೆ ಒಂದು ನೆನಪಿರಲಿ, ಹೆಂಗಿರ್ತದ ಅಂತಂದ್ರೆ ಈ ಪ್ರವಚನ ಮತ್ತು ಆಧ್ಯಾತ್ಮದ ದೃಷ್ಟಿಕೋನ ಭಾಳ ಅದನ್ನು ಸೋಸಿ ಸೋಸಿ ನೋಡಬೇಕು. ಈಗೆಲ್ಲ ಚಳಿಗಾಲದ ದಿನ ಬೆಳಗ್ಗೆ ಎದ್ದ ತಕ್ಷಣ ನೀವು ಮುಖಾರ್ಚನೆ ಮಾಡಿದ ಮ್ಯಾಗ ನಿಮಗೆ ಮೊನ್ನೆಗೆ ನೆನಪಾಗೋದು ಅಡುಗೆ ಮನೆ ಕಡೆ ಯಾವ್ದು ರೀ ಥಂಡ್ಯಾಗ ಯಾವ್ದು? ಹಾಂ, ಹಂಗಾರೆ ಎಲ್ಲರೂ ಕುಡ್ದ ಬಂದೇರಿ ಈಗ, ಹೌದಲ್ಲ? ಚಹಾ ನೆನಪಾಗತ್ತೆ ನಿಮಗೆ, ಹೌದಾ? ಅದನ್ನು ಚಹಾ ಮಾಡಕ್ಕಂತ ನೋಡ್ರಿ, ಅಡುಗೆ ಮನ್ಯಾಗ ಹೋಗ್ರಿ, ಅಲ್ಲಿ ಏನು ಮಾಡಿರ್ತೀರಿ ಚಹಾ ಮಾಡಕ್ಕಂತ ಪಾತ್ರೆ ಇಟ್ಟಿರ್ತೀರಿ ನೀವು. ಬೋಗಣೆ ಅಂತಾರೆ, ಡಬರಿ ಅಂತೀರಿ ಅವ ನೀವೆಲ್ಲ ಏನಂತೀರಿ? ಡಬರಿ ಅಂತಾರೆ. ಹಾಂ, ಹಂಗೆ ಅನ್ನು ನಾವು. ಆ ಡಬರಿ ಚಹಾಕ್ಕೊಂದು ಡಬರಿ ಮಾಡಿರ್ತೀರಿ ನೀವೆಲ್ಲ. ಹಂಗೆ ಮುಂದೆ ಏನು ಮಧ್ಯಾಹ್ನ ಒಂದಿಟ್ಟು ಪ್ರ ಏನು ಅಡುಗೆ ಮಾಡಿ ಉಣ್ಣಾಕಂತ ಹೇಳಿ ಸಾಂಬಾರಿಗೆ ಒಂದು ಡಬರಿ ಮಾಡಿರ್ತೀರಿ. ಸಾರು ಅಂತ ನೋಡಿ, ಅನ್ನ ಜೊತೆ ಸಾರು ಮಾಡಕ್ಕೆ ಅದಕ್ಕೊಂದು ಡಬರಿ ಮಾಡಿರ್ತೀರಿ, ಹೌದಾ? ಅವಾಗ ಏನೋ ಅಪ್ಪಿ ತಪ್ಪಿ ಒಂದು ದಿವಸ ಚಹಾ ಮಾಡೋ ಡಬರಿ ಬಿಟ್ಟು ಸಾರು ಮಾಡೋ ಡಬರ್ಯಾಗ ಚಹಾ ಮಾಡಿದ್ರೆ ಅಂದ್ರೆ ಹೆಂಗಾಗತ್ತದ ಚಹಾ? ಹಾಂ, ಒಂದೊಂದು ಸಲ ಆಗೈತೆ ಹಂಗಾರೆ, ಖಾರ ಖಾರ ಆಗೈತೆ ಒಂದು ಸಲ. ಎಷ್ಟು ದಿನ ಆಗ್ತದ ನೋಡ್ರಿ, ಒಂದು ದಿವ್ಸ ಮಾಡಿದಾಗ ಖಾರ ಆಗತ್ತೆ, ಎರಡು ದಿವ್ಸ ಮಾಡಿದಾಗ ಖಾರ ಆಗತ್ತೆ, ಮೂರು ದಿನ, ನಾಲ್ಕು ದಿನ, ಐದು ದಿನ. ಆದ್ರೆ ಒಂದು ದಿನದ ಇದ್ದ ಖಾರ ಎರಡನೇ ದಿನ ಇರುವುದಿಲ್ಲ, ಎರಡನೇ ದಿನ ಇದ್ದ ಖಾರ ಮೂರನೇ ದಿವಸ ಇರುವುದಿಲ್ಲ, ಮೂರನೇ ದಿನ ಇದ್ದಿದ್ದು ನಾಲ್ಕು ದಿನಕ್ಕೆ ಇರಲ್ಲ. ಅಲ್ಲಿ ಹೆಂಗಾದ್ರೆ ಖಾರದ ಪ್ರಮಾಣ ಕಡಿಮೆ ಆಕೋಂತ ಸಿಹಿ ಪ್ರಮಾಣಕ್ಕೆ ಒಂದು ಡಬರಿ ಬದಲಿ ಆಗತ್ತಂದ್ರೆ ಹಂಗೆ ದಿನ ನಾವು ಕೇಳ್ಕೊಂತ ಹೋದಂಗೆಲ್ಲ ನಮ್ಮ ಕೆಟ್ಟ ಗುಣ ಹೋಗಿ ಚಲೋ ಗುಣನೂ ಪ್ರಾಪ್ತಿ ಆಗತ್ತೆ ಅನ್ನೋದಕ್ಕೆ ಈ ಪ್ರವಚನ ಸಾಕ್ಷಿ ಆಗತ್ತೆ ನೋಡ್ರಿ, ಹೌದಾ? ಅದಕ್ಕೆ ಪ್ರವಚನಕ್ಕೆ ಬರಬೇಕು, ಪ್ರವಚನಗಳನ್ನು ಕೇಳಬೇಕು. ಇಂತಹ ಸಂದರ್ಭ ಹೊಳ್ಳಿ ಬರೋದಿಲ್ಲ. ಆಡಿದಂಥ ಮಾತು ಒಡೆದಂಥ ಮುತ್ತು ಏನ್ರಿ, ಅದು ಹೋದಂಥ ಸಮಯ ನೋಡ್ರಿ. ಆಗಲೇ ಬುದ್ಧಿಯವರು ಹೇಳಿದಾಗೆ ಅವರು ಮಾತಾಡಿದಂಥ ಒಂದು ವಿಷಯವನ್ನು ಮತ್ತೆ ನಾವು ಬಂದು ನಾಳೆಗೆ ಕೇಳ್ತೀವಿ ಅಂದ್ರೂ ಕೂಡ ಆ ವಿಷಯ ಹಂಗೆ ಬರೋದಿಲ್ಲ. ಮತ್ತು ಅವರು ಹೊಸ ಹೊಸ ವಿಷಯಗಳ ಚೈತನ್ಯ ಶಕ್ತಿಯನ್ನು ತುಂಬಿ ನಿಮ್ಮೆಲ್ಲರಿಗೆ ಅರ್ಪಣೆ ಮಾಡ್ತಾರೆ. ಈಗೆಲ್ಲ ಇಷ್ಟು ಬೆಳಕಿನ ವ್ಯವಸ್ಥೆಯನ್ನು ಮಾಡ್ಯಾರ ಇಲ್ಲೆಲ್ಲ, ಹೌದಾ? ಎಲ್ಲರಿಗೂ ಒಂದೀಟು ಏನು ಎಲ್ಲ ಪ್ರತಿಯೊಂದು ಭಕ್ತರಿಗೆ ಅನುಕೂಲ ಆಗಲಿ ಅಂತ ಸುತ್ತಾರದಿಷ್ಟೆಲ್ಲ ಲೈಟಿನ ಅವಶ್ಯಕತೆ ಏನು ಬೆಳಕಿನ ಅವಶ್ಯಕತೆ ನಮಗೈತಿ.
ಎದಕ್ಕೆ ಇಲ್ಲಿರುವಂಥ ಒಂದು ಇಟ್ಟು ಕತ್ಲ ದೂರ ಆಗಲಿ, ಒಟ್ಟು ಬೆಳಕಿನಾಗ ಎಲ್ಲರೂ ಕಾಣಲಿ ಅಂತ ಈ ಬೆಳಕಿನ ಅವಶ್ಯಕತೆ. ಇದಕ್ಕೂ ಒಂದು ನಿಗದಿತ ಸಮಯ ಮಾಡ್ಯಾನ. ಬೆಳಕು ಹರಿತು ಅಂದ್ರೆ ಈ ಲೈಟ್ ಆಫ್ ಮಾಡ್ತೀವಿ ನಾವು. ಅವಾಗ ಸೂರ್ಯ ಆನಕ್ಕನ ಬೆಳಗ್ಗೆ ಅವ ಜಗತ್ತಿನ ಕತ್ತಲೆ ಕಳೆದ ಅವ ಆನಾಗಿ ಅವ ಬೆಳಕು ಕೊಡ್ತಾನ. ಮತ್ತೆ ಕತ್ತಲಾತು ಅಂದ್ರೆ ಕರೆಂಟ್ ಹೋಯ್ತು ಅಂದ್ರೆ ನೀ ಇಟ್ಕೊಳ್ರಿ, ಅವಾಗ ಚಂದ್ರ ಬರ್ತಾನೆ, ಅವ ಒಂದಿಟ್ಟು ಜಗದ ಕತ್ತಲೆಯನ್ನು ಕಳೀತಾನೆ. ಹಗಲನ್ನ ಕಳೆದ ಇರುಳನ್ನ ತರುವಾಗ ಸೂರ್ಯ ಚಂದ್ರ ಇಬ್ಬರೂ ಬೆಳಕನ್ನು ಕೊಡ್ತಾರೆ. ಇಲ್ಲಿ ಕಾರ್ಯಕ್ರಮದೊಳಗೆ ಎಲ್ಲರೂ ಕಾಣಲಿಕ್ಕೆ ಈ ಲೈಟಿನ ಬೆಳಕು ಬರ್ತದೆ. ಆದ್ರೆ ನಮ್ಮೊಳಗಿರುವಂಥ ಕತ್ತಲೆಯನ್ನು ಕಳೆದು ಜ್ಞಾನದ ಬೆಳಕನ್ನು ನೀಡಿದವರು ಮನಕವಾಡದ ಅಭಿನವ ಶ್ರೀಗಳು ಅಂತ ಹೇಳಕ್ಕೆ ಬಹಳ ಸಂತೋಷ ಆಗ್ತದೆ. ಹೌದಾ? ಅದಕ್ಕೆ ಅಂತಹ ಒಂದು ಜ್ಞಾನದ ಬುತ್ತಿಯನ್ನು ತಾವೆಲ್ಲರೂ ಕೂಡ ಆತ್ಮ ಸಂತೋಷದಿಂದ ಉಣಬೇಕು. ಅದನ್ನು ಸ್ವೀಕಾರ ಮಾಡುವಂಥ ಶಕ್ತಿ ನಿಮ್ಮೊಳಗೆ ಬರಬೇಕು. ಹಾಗಾಗಿ ಈಗ ನೋಡ್ರಿ, ಇನ್ನೊಂದು ಕೆಲವೇ ದಿನದಲ್ಲಿ ವೀರಭದ್ರೇಶ್ವರನ ಒಂದು ಪ್ರಾಣ ಪ್ರತಿಷ್ಠಾಪನೆ ನೋಡ್ರಿ, ವೈಭವ ಹೆಂಗದ ಆ ದೇವಸ್ಥಾನದ ಒಂದು ವೈಭವ. ಅಲ್ಲೇ ಆ ದೇವಸ್ಥಾನದ ಕೆಲಸ ನಡೆದಾಗ ಒಂದು ಮೂರು ಕಲ್ಲು ತಂದು ಹಾಕಿದ್ರಲ್ಲಿ. ಅವನ ಕೆತ್ತನೆ ನಡೆಸಿದ್ದ ಶಿಲ್ಪಿ ಕೆತ್ತನೆ ನಡೆಸಿದಾಗ ಅವು ಕಲ್ಲು ಆ ಶಿಲ್ಪಿ ಜೊತೆ ಮಾತಾಡಕತ್ತಿದ್ವು ಅಂತ. ಇನ್ನೊಂದು ಎರಡು ನಿಮಿಷ ಮುಗಿಸ್ಬಿಡ್ತೇನೆ, ಸಮಯ ಭಾಳ ಆಗ್ಯದ. ನೀವೆಲ್ಲ ಆರಾಮ್ ಕುಂತು ಕೇಳಾಕತ್ತೀರಂತ ನಾ ಹೇಳಾಕತ್ತೇನೆ. ಮತ್ತೆ ಹಾಂ, ನೀವು ಬಿಟ್ರೆ ಏನ್ರಿ ಹನ್ನೆರಡರ ಮ್ಯಾಗ ಹೇಳಂತೀರಿ ನೀವು, ಹೌದಾ? ಯಾವಾಗ ಆ ಶಿಲ್ಪಿ ಮೂರ್ತಿ ಕೆತ್ತುವಾಗ ಆ ಮೂರು ಕಲ್ಲು ಮಾತಾಡಿದ್ವಂತ. ಒಂದನೇ ಕಲ್ಲು ಹೇಳ್ತು ಏನಂತ ಹೇಳಿ, ಭಾಳ ಪೆಟ್ಟು ಹಾಕ್ಬೇಡಪ್ಪ ನನಗೆ, ನಿನ್ನ ಸುತ್ತಿ ಏನು ಸುತ್ತಿಗೆ ಪೆಟ್ಟ ಉಳಿ ಪೆಟ್ಟ ತಡ್ಕೊಳೋದು ಆಗೋದಿಲ್ಲ ಅನ್ನೋದ್ಲೇನ ಆ ಶಿಲ್ಪಿಯ ಒಂದು ಏನಂದ್ರೆ ಲಕ್ಷ್ಯ ಬೇರೆ ಕಡೆ ಹೋತಂತ. ಯಾಕೆ ಈ ಕಲ್ಲು ಹಿಂಗೆ ಅನ್ನಕತ್ತೈತ್ ಬಿಡೋದು ಬೇಡ ಬೇಡ ಅಂತ ಅದನ್ನು ಅರ್ಧಕ್ಕೆ ಕೆಲಸ ಬಿಟ್ಟ. ಎರಡನೇ ಕಲ್ಲು ತೊಗೊಂಡ. ಆ ಎರಡನೇ ಕಲ್ಲು ಮಾತಾಡ್ತು, ಇಲ್ಲಪ್ಪ ನೀನು ಅವನಂಗೆ ನಾನೇನು ಒಲ್ಲೆ ಅನ್ನೋದಿಲ್ಲ, ಆದ್ರೆ ಪೆಟ್ಟು ಕೊಡೋದು ಕೊಡ್ತಿ, ಸ್ವಲ್ಪ ಸ್ವಲ್ಪ ಕೊಡು, ನನಗೆ ನೋವು ತಡೆಯೋದಾಗೋದಿಲ್ಲ ಅಂತೂ ಎರಡನೇ ಕಲ್ಲು. ಅವಾಗ ನಕ್ಕೊಂತ ಒಂದು ನಾಲ್ಕು ಹನ್ನೆರಡನೇ ಭಾಗ ಕೆಲಸ ಮುಗಿಸಿದ, ಅದನ್ನು ಕೈ ಬಿಟ್ಟ. ಮತ್ತು ಮೂರನೇ ಶಿಲೆಗೆ ಹೋದ, ಅದನ್ನು ಕೆಲಸ ಪೂರ್ತಿ ಚಾಲು ಮಾಡಿದ. ಮೂರನೇ ಕಲ್ಲು ಮಾತಾಡ್ತು, ಅದು ಹೇಳುತ್ತೆ, ನೋಡಪ್ಪ ನೀನು ಪೆಟ್ಟು ಕೊಡೋದು ಕೊಡ್ತೀಯಲ್ಲ, ಎಷ್ಟರ ಪೆಟ್ಟು ಕೊಡು, ಅದನ್ನು ನಾನು ತಡ್ಕೊತೀನಿ, ಆದ್ರೆ ಒಂದು ಒಳ್ಳೆಯ ಆಕಾರ ಕೊಡ್ತೀಯ ಅನ್ನುವಂಥ ಭರವಸೆ ಮ್ಯಾಗ ನಿನ್ನ ಪೆಟ್ಟು ನಾ ತಗೊತೀನಿ ಅಂತ ಹೇಳ್ತದೆ ಮೂರನೇ ಕಲ್ಲು. ಅವಾಗ ಅದನ್ನು ನೋಡ್ಕೊಂತ ನೋಡ್ಕೊಂತ ಅವ ಶಿಲ್ಪಿ ಒಂದು ಗುಡಿ ಕಟ್ಟಿದ. ಏನು ಒಂದನೇ ಕಲ್ಲು ಅರ್ಧಂಬರ್ಧ ಪೆಟ್ಟು ಬಿದ್ದಿತ್ತಲ್ಲ, ಅದನ್ನು ಏನು ಮಾಡಿದ ಅಂದ್ರೆ ಗುಡಿಗೆ ಹತ್ತಿ ಹೋಗುವಂಥ ಮೆಟ್ಲಿಗೆ ಹಾಕಿದ. ಯಾಕೆ ಇದು ಕೆಲಸಕ್ಕೆ ಬರಲ್ಲ ಅನ್ನೋ ಗೊತ್ತಾತ ಅವಂಗ.
ಎರಡನೇ ಕಲ್ಲು ಇನ್ನೊಂದು ಹನ್ನೆರಡನೇ ಭಾಗ ಏನು ಪೆಟ್ಟು ತಿಂದಿತ್ತಲ್ಲ ಅದು ಅನ್ನತ್ತ, ಮತ್ತು ನಾನು ಏನು ಮಾಡ್ತೀವೋ ಅಂದಾಗ, ಇಲ್ಲ ನಿನಗೂ ಒಂದು ಸ್ಥಾನ ಕೊಡ್ತೀನಿ ಇರಪ್ಪ ಅಂದಾಗ ಅದನ್ನು ಏನು ಮಾಡಿದ ಅಂದಾಗ ಗರ್ಭಗುಡಿಯ ಹೊಸ್ತಿಲನ್ನಾಗಿ ಮಾಡಿದ. ಮೂರನೇ ಕಲ್ಲು ಏನು ಪೂರ್ತಿ ಪೆಟ್ಟು ತಿಂದಿತ್ತಲ್ಲ ಅದನ್ನು ಇಡೀ ಜಗತ್ತಿಗೆ ದರ್ಶನ ಕೊಡುವಂಥ ವೀರಭದ್ರನ ಮೂರ್ತಿಯನ್ನಾಗಿ ಮಾಡಿದ ನೋಡ್ರಿ. ಅದಕ್ಕೆ ಇಲ್ಲಿ ಶಿಲ್ಪಿಗಳು ಯಾರು, ಕಲ್ಲುಗಳು ಯಾರು ಅಂತಂದ್ರೆ ಯಾವ ಅಭಿನವ ಮೃತ್ಯುಂಜಯ ಮಹಾಸ್ವಾಮಿಗಳು, ಮಣಕವಾಡದ ಶ್ರೀಗಳು ಇಲ್ಲಿ ಒಂದು ಶಿಲ್ಪಿಗಳಾಗಿ ಬಂದಾರೆ. ಯಾರು ಪೂರ್ಣ ಪೆಟ್ಟು ತೊಂತೀರಿ ಅವರು ಒಂದು ಒಳ್ಳೆಯ ಮೂರ್ತಿಯಾಗಿ ಜಗತ್ತಿನಾಗ ಬೆಳಗ್ತೀರಿ ಅನ್ನುವಂತಹ ಮಾತನ್ನು ಇಲ್ಲಿ ಸಂದರ್ಭದಲ್ಲಿ ಹೇಳಕ್ಕೆ ಬಹಳ ಸಂತೋಷ ಆಗ್ತದೆ ಪುಣ್ಯಾತ್ಮರೇ. ಅದಕ್ಕೆ ಪ್ರತಿಯೊಬ್ಬ ಮನುಷ್ಯ ಆಧ್ಯಾತ್ಮದ ದೃಷ್ಟಿಕೋನವನ್ನು ತಾನು ತೀಕ್ಷ್ಣವಾಗಿ ತಿಳ್ಕೊಂಡ ಅಂತಂದ್ರೆ ಎಲ್ಲವೂ ಕೂಡ ಏನು ಅಂತಂದ್ರೆ ಜಗತ್ತಿನಲ್ಲಿರುವಂಥದ್ದು ಪ್ರತಿಯೊಂದು ಕೂಡ ಆನಂದವನ್ನು ಉಂಟು ಮಾಡುತ್ತೆ. ಆಧ್ಯಾತ್ಮದ ದೃಷ್ಟಿಕೋನ ಇರಲಿಲ್ಲ ಅಂದರೆ ಎಲ್ಲವೂ ಕೂಡ ಏನಾಗ್ತದೆ ಅಂದ್ರೆ ನಮಗೆ ಮಾರಕವಾಗಿ ಕಾಣಲಿಕ್ಕೆ ಪ್ರಾರಂಭ ಆಗುತ್ತೆ. ಒಬ್ಬ ಭಕ್ತ ಬಂದು ಪ್ರತಿಷ್ಠಾಪನೆ ದಿನ ಕೈ ಮುಗಿದಂತ ವೀರಭದ್ರ ದೇವರ ಹತ್ತಿರ ಕೈ ಮುಗಿದು ನಿಂತ, ಕೈ ಮುಗಿದು ನಿಂತಾಗ ಒಂದು ಕಡಿಮೆ ಅಂದ್ರೆ ಒಂದು ಎರಡು ನಿಮಿಷ ಕೈ ಮುಗಿದು ಕಣ್ಣು ಮುಚ್ತೀವಿ ನಾವೆಲ್ಲ ಸ್ವಾಭಾವಿಕವಾಗಿ. ಏನು ಬೇಡ್ಕೊಂತಾರೋ ಆ ದೇವ್ರಿಗೆ ಗೊತ್ತಲ್ಲೇ. ಅಲ್ಲೇ ಬೇಡ್ಕೊಂತ ಹಿಂಗೆ ಎರಡೂ ಕೈಗಳನ್ನು ಮುಗಿದು ಬೇಡ್ಕೊಂತ ನಿಂತ ಅವನು ಎರಡೂ ಕೈಗಳ ಏನಾಯಿತು ಅಂತಂದ್ರೆ ಮಾತಾಡಕ್ಕೆ ಪ್ರಾರಂಭ ಮಾಡಿದ್ವಿ. ಈ ಹತ್ತು ಬೆರಳು ಮಾತಾಡಕತ್ತಿದ್ವು ಏನ್ರಿ. ಎಲ್ಲೇ ಶಿವಪಾರ್ವತಿಯರ ದೇವಸ್ಥಾನದಾಗ ಮಾತಾಡಕತ್ತಿದ್ವು ಎರಡು ಕೈಗಳು. ಅವಾಗ ಒಬ್ಬರಿಗೊಬ್ಬರು ಮಾತಾಡಕತ್ತಿರ ಐದು ಮಂದಿ. ಅವಾಗ ಹೆಬ್ಬೆರಳು ಮಾತಾಡ್ತು, ಏ ನಿಮ್ಮೆಲ್ಲರ್ಕಿಂತ ನಾವು ಗ್ರೇಟ್ ಅದೀನಿ ನೋಡಂತದು. ಯಾವುದು? ಹೆಬ್ಬೆರಳು. ನಿಮ್ಮೆಲ್ಲರ್ಕಿಂತ ಗ್ರೇಟ್ ಅದೀನಿ ಅಂತ ಹೆಬ್ಬೆರಳು. ಅವಾಗ ಎರಡನೇ ಬೆರಳು ಅಂಥದ್ದೇನು ಶಕ್ತಿ ಐತಿ ನಿನ್ನ ಕಡೆ, ಈಗ ವಿಚಾರ ಮಾಡ, ನನ್ನ ಕಡೆ ಏನು ಶಕ್ತಿ ಐತಿ ಅಂದ್ರೆ ಯಾವುದೇ ಒಂದು ವಿಜಯ ಸಂಕೇತದಿಂದ ಹಿಡಿದು ಇವತ್ತೆಲ್ಲ ನಮ್ಮ ತಾಯಿಗಳು ಎರಡು ಸಾವಿರ ಏನು ರೊಕ್ಕ ತೊಗೊಂತಾರಲ್ಲ, ನನ್ನ ಒತ್ತಿದ್ರೂ ಅವ್ರಿಗೆ ರೊಕ್ಕ ಜಮಾ ಆಗುತ್ತೆ ಅಂತದು ಹೆಬ್ಬಾಳು. ಎಷ್ಟು ಬೇರಿಕೆ ಐತ್ರಿ ಅನ್ನತ್ಲೆ ಆಟ ಅನ್ನೋ ನಿನ್ನ ಕಡೆ ಇಲ್ಲ, ಎಲ್ಲದಕ್ಕೂ ಬೇಕು. ಆಗಲ್ ಬುದ್ಧಿಯರು ಹೇಳಿದ್ರಲ್ಲ, ಗ್ರ್ಯಾಜುಯೇಟ್ ಆದ್ರೂ ಹೆಬ್ಬಟ್ಟು ಬೇಕಾ, ಯಾಕೆ ಫೋರ್ಜರಿ ಮಾಡೋರು ಅದಾರೆ, ಹಾಗಾಗಿ ನಾ ಶ್ರೇಷ್ಠ ಅದೀನಿ ಆದರೂ ಒಂದಿಟ್ಟು ಗಿಡ್ಡ ಅದೀನಿ ಅನ್ನೋದು ಆಟ ನೋವು ಅಂತದು. ಹೌದು, ಎತ್ತರ ಇಲ್ಲಲ್ಲ ಮತ್ತೆ ಅನ್ನೋತ್ಲಿ ಎಳ್ಳೆ ಬೆಳ್ಳು ಮಾತಾಡ್ತ ಅದು ಹೇಳುತ್ತೆ, ಇಲ್ಲ ನಿನಗಿಂತ ನಾನು ಒಂದು ಹೆಜ್ಜೆ ಮುಂದೆ ಅದೇನಪ್ಪ ಅಂತದು ಎರಡನೇ ಬೆರಳು. ಅವಾಗ ಹೇಳುತ್ತೆ, ಹ್ಯಾಂಗ ನೀ ಮುಂದದಿ? ಹೌದು, ನೀನು ಗೆದ್ದಿ ಅಂತ ತೋರಿಸ್ತಿ, ನೀ ಹೆಬ್ಬಟ್ಟದಿ, ನೀ ಎಲ್ಲದಕ್ಕೂ ಬರ್ತಿ ಅಂತ ತೋರಿಸ್ತಿ, ಆದ್ರೆ ನಾನು ನಿನಗಿಂದ ಒಂದು ಹೆಜ್ಜೆ ಹೆಂಗಂದ್ರೆ ದಪ್ಪಿಲ್ಲ ಅನ್ನೋದು ಆಟ, ಆದ್ರೆ ಎತ್ತರನ ಅದೀನಿ, ಇದ ಬ್ಯಾಂಕ್ ಇದ ಮನೆ ಅಂತ ನಾ ಕೈ ಮಾಡಿ ನಾನಾ ತೋರ್ಸವ, ಅದಕ್ಕೆ ನಾ ಗ್ರೇಟ್ ಅಂತದು. ಯಾವುದು? ಎರಡನೇ ಬೆರಳು. ಇನ್ನು ಮೂರನೇ ಬೆರಳು ನಾವು ಮಾತಾಡಿದ್ ಇವ ಇವ ಅಂತಾನ ನಿಮ್ಕಿನ ನಾನು ಒಬ್ಬ ಇಲ್ಲಿ ದೊಡ್ಡವದಿನ ಅನ್ನೋ ದ್ಯಾಸ ಐತನೋ ಅಂತಿದು.
ಏನ ನೋಡ ಎಷ್ಟು ದೊಡ್ಡವದೇನೆ, ಯಾರ ಮಹಾತ್ಮರು ಪೂಜೆ ಮಾಡ್ಬೇಕಾದ್ರೆ ತ್ರಿಪುಂಡಧಾರಣ ಅಂತ ವಿಭೂತಿ ಹಚ್ಕೋಬೇಕಾದ್ರೆ ವಿಭೂತಿ ಧರಿಸಿದ ಮ್ಯಾಗ ನನ್ನಿಂದನ ನಾನ ಒಂದು ಏನು ಅಗ್ನಿನೇತ್ರನಾಗಿ ಒಂದು ವಿಭೂತಿ ಆಗಲಿ ಗಂಧ ಆಗಲಿ ಕುಂಕುಮ ಆಗಲಿ ನನ್ನಿಂದನ ಧರಿಸಿದ್ರೆ ಅದು ಶ್ರೇಷ್ಠ ಆಗ್ತದೆ. ಹಾಗಾಗಿ ನನಗೆ ಭಾಳ ದೊಡ್ಡ ಸ್ಥಾನ ಕೊಟ್ಟರೆ ಎತ್ತರದಾಗೂ ಹಂಗಾದೇನೆ ಅಂತಿದು. ಅವಾಗ ಇವಂಗ ಮತ್ತೊಬ್ಬ ಇವಂಗ ಸಿಟ್ಟು ಬಂತು. ನಾಲ್ಕನೇ ಬೆರಳು ಅವ ಅಂತಾನೆ, ಅಲ್ಲೋ ನೀವು ಮೂರು ಮಂದಿ ಆತ ನಂದು ಕೆಲಸ ಐತಿ, ಏನು ನಿಮ್ಮ ಎಲ್ಲರಿಗಿಂತ ಗ್ರೇಟ್ ಅದೀನಿ, ಹೆಂಗೆ ನಿನಗೇನು ಎತ್ತರ ಇರಲಿಲ್ಲ ಅಂದ್ರೂ ನಡೀತೈತಿ ಖರೆ, ಆದ್ರೆ ನೋಡ ಎಲ್ಲರೂ ನನ್ನ ಮ್ಯಾಗನ ಪ್ರೇಮ ಭಾಳ ಅದಾರ, ನನ್ನ ಮ್ಯಾಗ ಜವಾಬ್ದಾರಿ ಭಾಳ ಹಾಕ್ಯಾರ ಅಂತದ್ದು ನಾಲ್ಕನೇ ಬೆರಳು. ಏನು ಎಲ್ಲೇ ಹೊಸದಾಗಿ ಮದುವೆ ನಂದ ಆಗಾಕತ್ತೈತಿ ಅಂದ್ರೆ ಅವಾಗ ಉಂಗುರ ಹಾಕಿದ ಮ್ಯಾಗ ಗ್ಯಾರಂಟಿ ಅಲ್ಲ, ಬಂಗಾರ ತೊಗೊಂಡ್ರೆ ಮೊದ್ಲು ನನ್ನ ಕೊಳ್ಳಿಗೆ ಹಾಕ್ತಾರ ಅಂತಿದ್ದು ಮಗ ಬೆರಕೆ. ಹೌದಲ್ರಿ, ಈಗ ನನಗೂ ಒಂದು ಹಾಕ್ಯಾರ ನೋಡು, ಮತ್ತೆ ಯಾರು ಕಸ್ಕೊಂಡರಿ ಅವ್ವ. ಹಾಂ, ಅವಾಗ ಅನ್ನೋದ್ಲೆ ಕಿರುಬೆರಳಿತ್ತು ನೋಡ್ರಿ, ಇದು ಉಂಗುರದ್ದಾತು, ಇದು ಪೂಜಾಕಾತು, ಇದು ಇವ್ರಂತ ಗುರುತಿಸಕಾತು, ಇದು ವಿಜಯದ ಥಮ್ಸಪ್ ಅಂತ ಹೇಳ್ತಾರೆ, ವಿಜಯ ಸಂಕೇತ ಆತು. ಮತ್ತು ಕಿರುಬೆರಳು ಎದಕ್ಕೆ ತೋರಿಸ್ತಾರ್ರಿ? ಟೀಚರ್ ಇದ್ರೆ ಗೊತ್ತಾಗತ್ತೆ ಅವ್ರಿಗೆ, ಟೀಚರ್ ಟೀಚರ್ ಇದ್ರೆ ಗೊತ್ತಾಗತ್ತೆ ಕಿರುಬೆರಳು ಎದಕ್ಕೆ ತೋರಿಸ್ತಾರ್ರಿ ಅಪ್ಪ ಶಿವ ಶಿವ. ಹಾಂ, ಕಿರುಬೆರಳ ಟೀಚರ್ ಸರ್ ಅವಾಗ ಕಿರುಬೆರಳು ಏನು ಹೇಳಬೇಕು? ಒಂದು ನೋಡಾಕರ ದಪ್ಪಿಲ್ಲ, ಎತ್ತರಿಲ್ಲ, ಮತ್ತು ಎದಕ್ಕಂದ್ರೆ ದೇವರು ಅವಾಗ ಕಣ್ಣೀರು ಹಾಕಕತ್ತಂತ ಕಿರುಬೆರಳು ತೆಳ್ಳಂದು ಸಣ್ಣ ಬೆಳ್ಳ ಕಣ್ಣೀರು ಹಾಕಕತ್ತು ವೀರಭದ್ರೇಶ್ವರನ ಮುಂದೆ ಕಣ್ಣೀರು ಹಾಕಿ ಅಳಾಕತ್ತದು. ಅವಾಗ ಈರಣ್ಣಂದ, ಯಾಕೆ ಅಳಾಕತ್ತೀಯೋ ಹುಚ್ಚಾನೇನಂದ. ಇಲ್ಲಪ್ಪ, ನೀನು ಒಂದು ಕಣ್ಣಿಗೆ ಬೆಣ್ಣೆ ಇನ್ನೊಂದು ಕಣ್ಣಿಗೆ ಸುಣ್ಣ ಮಾಡಿ ನೋಡು ಅಂತದ. ಯಾವುದು ಕಿರುಬೆರಳು. ಯಾಕಪ್ಪ ಹಂಗೆ? ನಾಲ್ಕು ಮಂದಿಗೆ ನಾಲ್ಕು ಥರದ ಶಕ್ತಿ ಕೊಟ್ಟು ನನಗೆ ಯಾವುದೂ ಶಕ್ತಿ ಕೊಟ್ಟಿಲ್ಲ, ಇದು ಅನ್ಯಾಯ ಹೋದಲ್ಲ ಅಂದಾಗ ಹೇಳ್ತಾನ, ಏ ಹುಚ್ಚ, ನಿನ್ನ ಶಕ್ತಿ ನಿನಗೆ ಗೊತ್ತಿಲ್ಲಪ್ಪ, ಒಂದಿಟ್ಟು ನೀ ತಿಳ್ಕೊಂಡಿಲ್ಲ, ನಿನ್ನ ಶಕ್ತಿ ಭಾಳ ಐತಿ ಅಂದಾಗ ಅದು ಕಣ್ಣೀರು ಒರೆಸ್ಕೊಂತ ಅಂತ ಕಿರುಬೇಳು. ಅಂಥ ಶಕ್ತಿ ಏನೈತಪ್ಪ ಅಂದಾಗ ಹೇಳಿದ, ಈಗ ನೋಡ, ಈಗ ನಾ ಪ್ರತಿಷ್ಠಾಪನೆ ಏನಾಗಿನಲ್ಲಪ್ಪ, ಇಲ್ಲಿ ಬಂದು ನಮಸ್ಕಾರ ಮಾಡಿದಾಗ ಎರಡೂ ಕೈ ಜೋಡಿಸಿದಾಗ ಒಂದೇ ದರ್ಶನ ನಿನಗ ಕೊಡ್ತೀನೋ ಹುಚ್ಚ, ಇದಕ್ಕಿಂತ ದೊಡ್ಡ ಶಕ್ತಿ ಏನು ಬೇಕು ಅಂತ ಹೇಳ್ತಾನೆ. ಹೌದಾ? ನೋಡ್ರಿ, ಹಿಂಗೆ ಕೈ ಮುಗಿದು ನೋಡ್ರಿ, ಕಿರುಬೆರಳು ಮೊಟ್ಟ ಮೊದಲಿಗೆ ದೇವರಿಗೆ ದರ್ಶನ ಕೊಡೋದ ಕಿರುಬೆರಳು ಆಗಿರೋದ್ರಿಂದ ಅದಕ್ಕೆ ಪುಣ್ಯಾತ್ಮರೇ ಮಹಾತ್ಮರೇ, ಒಂದು ನಿಮ್ಮ ತಲೆಯಾಗ ನೆನಪಿರಲಿ, ಯಾವುದನ್ನು ನಾವು ನಾವು ಏನೂ ಅಲ್ಲ, ನಾವು ಎದಕ್ಕೂ ಇಲ್ಲ, ನಾವು ಬಡವ, ನಾವು ಶ್ರೀಮಂತ ಅಂತ ನಾವು ತಿಳ್ಕೊಂಡಿದ್ದ ಆದರೆ ಅದಕ್ಕೆ ಬಸವಣ್ಣನವ್ರು ಹೇಳ್ತಾರೆ, ಅರಿವೇ ಗುರು ಅನ್ನುವಂಥ ಮಾತನ್ನು ಹೇಳ್ತಾರೆ. ಅದಕ್ಕೆ ಹೇಳಿದರು, ಕಲ್ಲು ದೇವರು ದೇವರಲ್ಲ, ಏನು ಪಂಚಾಮೃತ ಪಂಚಲೋಹದಲ್ಲಿ ಮಾಡಿದ ದೇವರು ದೇವರಲ್ಲ, ತನ್ನ ತಾನು ಹರಿತೊಡೆ ತಾನೇ ದೇವರು ನೋಡ ಕೂಡಲ ಸಂಗಮ ದೇವ ಅಂತ ಹೇಳಿಬಿಟ್ರು ಅವರು. ಹಾಗಾಗಿ ಒಂದು ಕ್ಷಣ ಯಾವ ಪೂಜ್ಯರ ಒಂದು ವಾಣಿಯನ್ನು ಹಲವಾರು ಮಹಾತ್ಮರಿಗೆ ಏನು ಆಹ್ವಾನವನ್ನು ಕೊಟ್ಟಿರುವಂತಹದ್ದು ನೋಡ್ರಿ. ಆ ಎಲ್ಲ ಮಹಾತ್ಮರ ವಾಣಿಗಳನ್ನು ತಾವೆಲ್ಲರೂ ಕೂಡ ಕೇಳಿದಾಗ ತಮ್ಮಲ್ಲಿನ ಇರುವಂಥ ಒಂದು ಅಜ್ಞಾನದ ಕತ್ತಲೆ ಹೋಗಿ ಸುಜ್ಞಾನದ ಬೆಳಕು ತಮ್ಮೆಲ್ಲರಲ್ಲಿ ಮೂಡಲಿ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ, ಈ ಒಂದು ಕಾರ್ಯಕ್ರಮಕ್ಕೆ ನಮಗೆ ಆಮಂತ್ರಣವನ್ನು ನೀಡಿ ಆ ಈ ಒಂದು ವೇದಿಕೆಯನ್ನು ಕಲ್ಪಿಸಿಕೊಟ್ಟು ಆಶೀರ್ವಚನ ನುಡಿಗಳನ್ನು ನೀಡಲಿಕ್ಕೆ ಅವಕಾಶ ಮಾಡಿಕೊಟ್ಟಂಥ ವೇದಿಕೆ ಮೇಲಿರುವಂಥ ಎಲ್ಲ ಪೂಜ್ಯರಲ್ಲಿ ಮತ್ತು ಎಲ್ಲ ನಮ್ಮ ಸಮಿತಿಯ ಸಮಸ್ತ ಗುರು ಹಿರಿಯರಲ್ಲಿ, ಇಲ್ಲಿಯವರೆಗೆ ಇಷ್ಟೊತ್ತ ತ್ರಾಸು ತೊಗೊಂಡು ಕುಂತು ಕೇಳಿದಂಥ ಎಲ್ಲ ನನ್ನ ಶರಣ ತಂದೆ ತಾಯಿಗಳಲ್ಲಿ ಮತ್ತೊಂದು ಸಲ ಅಭಿನಂದನಾ ಆಶೀರ್ವಾದಗಳನ್ನು ದಯಪಾಲಿಸಿ ನಮ್ಮ ಆಶೀರ್ವಚನಕ್ಕೆ ಮಂಗಳ.